ಏನಿವತ್ತು ಮಹಾಶಿವರಾತ್ರಿ ಹಬ್ಬದ ವಿಶೇಷ ಪೂಜೆಗಳು ಎಲ್ಲ ಶಿವನ ಟೆಂಪಲಲ್ಲೂ ಕೂಡ ಸಾಮೂಹಿಕವಾಗಿ ನಡೀತಾ ಇರುತ್ತೆ. ಅದರಲ್ಲೂ ವಿಭಿನ್ನವಾಗಿ ಶ್ರೀ ಮಹಾಲಿಂಗೇಶ್ವರ ಮಹಾ ಟ್ರಸ್ಟ್ನಿಂದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಬಿ ಗುಣರಂಜನ್ ಶೆಟ್ಟಿರವರ ನೇತೃತ್ವದಲ್ಲಿ ಇಂದು ಹೊಸ ತಿಪ್ಸಂದ್ರ ಶಿಶುಗೃಹ ಗ್ರೌಂಡ್ನಲ್ಲಿ ಆಗ್ತಾ ಇರೋಂಥ ಶಿವರಾತ್ರಿ ನಾಲ್ಕನೇ ವರ್ಷದ ಮಹೋತ್ಸವ ಬಹಳ ಅದ್ದೂರಿಯಾಗಿ ಎಲ್ಲ ಸಾರ್ವಜನಿಕರಿಗೂ ಕೂಡ ಉಚಿತವಾಗಿ ಮತ್ತೆ ಯಾವುದೇ ನೂಕು ನುಗ್ಗಲು ಇಲ್ದಂಗೆ ವಿಶಾಲವಾಗಿ ಒಂದು ದೇವಾಲಯದಲ್ಲಿ ಯಾವ ರೀತಿಯಾಗಿ ಪೂಜೆಗಳಾಗುತ್ತೆ ಅದೇ ರೀತಿ ಇಲ್ಲಿ ಕೂಡ ಹೋಮಗಳು, ಹವನಗಳು, ಪಾರಾಯಣಗಳು ಮಾಡೋದ್ರ ಮುಖೇನ ಇವತ್ತು ಶಿವರಾತ್ರಿ ಹಬ್ಬದ ಮಹೋತ್ಸವ ನಾಲ್ಕನೇ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದೀವಿ. ಅದೇ ರೀತಿ ಇವಾಗ ಪೂರ್ಣಾಹುತಿ ಮುಗಿದು ಮಹಾಮಂಗಳಾರತಿ ಆಗಿದೆ. ಮತ್ತೆ ಪ್ರತಿ ಎರಡು ಗಂಟೆಗೂ ಒಂದ್ಸಾರಿ ಅಭಿಷೇಕ ಅಲಂಕಾರಗಳು ನಡೀತಾನೆ ಇರುತ್ತೆ. ಏನಿವತ್ತು ಸಾರ್ವಜನಿಕರು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ಪ್ರತಿ ಲೈನಲ್ಲಿ ಹೋಗ್ಬೇಕಾದ್ರೂ ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಈ ತರ ಟಿಕೆಟ್ಸ್ ಮಾಡಿ ದೇವ್ರು ನೋಡಕ್ಕೂ ಕೂಡ ದುಡ್ಡು ಕೊಟ್ಟು ಒಳಗೋಗಿ ನೋಡೋ ಅಂತದಾಗಿದೆ. ಅದೇ ಆ ರೀತಿ ಆಗ್ಬಾರ್ದು. ಸಾರ್ವಜನಿಕರಿಗೂ ಉಚಿತವಾಗಿ ಒಂದು ದೇವ್ರು ನೋಡೋ ಅಂತ ಅವಕಾಶಗಳು ಸಿಕ್ಬೇಕು, ಎಲ್ಲರಿಗೂ ಕೂಡ ಉಚಿತವಾಗಿ ಒಂದು ದೇವರ ಒಂದು ಅನುಗ್ರಹ ಸಿಕ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಮಹಾಶಿವರಾತ್ರಿ ಹಬ್ಬನ ಮಾಡೋ ಅಂತ ಕೆಲಸಗಳನ್ನ ಶ್ರೀ ಮಹಾಲಿಂಗೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ಸಂಜೆ ನಾಲ್ಕು ಗಂಟೆ ಆದ್ಮೇಲೆ ಐದು ಗಂಟೆಗೆ ದೇವರ ಉತ್ಸವ ಬಲಿ ಅಂತ ಮಾಡ್ತೀವಿ. ಆರೂವರೆಗೆ ರಥೋತ್ಸವ ಕೂಡ ವಿಶೇಷವಾಗಿ ಇಟ್ಕೊಂಡಿದೀವಿ ನಾಲ್ಕನೇ ವರ್ಷ. ಹಂಗ ಅದಾದ್ಮೇಲೆ ಎಂಟೂವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಜಾಗರಣೆಯ ದಿನ ಆಗಿರೋದ್ರಿಂದ ಇಡೀ ರಾತ್ರಿ ಪೂರ್ತಿ ಎಲ್ಲ ಹೆಸರಾಂತ ಕಲಾವಿದರ ಒಂದು ನೇತೃತ್ವದಲ್ಲಿ ಇವತ್ತು ರಾತ್ರಿ ಎಂಟೂವರೆಯಿಂದ ಬೆಳಗಿನ ಜಾವ ಐದೂವರೆವರೆಗೂ ಎಲ್ಲ ಒಂದು ಕಲಾ ತಂಡಗಳು ಬಂದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ವಿಶೇಷವಾಗಿದೆ. ಅದೇ ರೀತಿ ಏನು ಇವತ್ತು ಹಬ್ಬದ ದಿವಸ ಉಪವಾಸ ಅಂತೇಳಿ ಮಾಡ್ತಾರೆ. ಆ ಉಪವಾಸ ಇರೋದ್ರಿಂದ ಎಲ್ಲ ಸಿರಿಧಾನ್ಯದಲ್ಲಿ ಪ್ರಸಾದನ ಮಾಡಿ ಕೊಡುವಂತ ಕೆಲಸ ಸಾರ್ವಜನಿಕ ಉಚಿತವಾಗಿ ಮಾಡ್ತಾ ಇದೀವಿ. ಇವತ್ತು ಏನಿಲ್ಲ, ಇದೊಂದು ಐದು ದಿವಸದಲ್ಲಿ ಸೆಟಪ್ ಅನ್ನ ಮಾಡಿರೋಂಥದ್ದು. ಏನು ಗ್ರೌಂಡ್ ಅನ್ನ ಕ್ಲೀನ್ ಮಾಡಿರೋದಂತ, ಶುಚಿಗೊಳಿಸಿರೋದಂತ ಇರ್ಬೋದು. ಶುಚಿಗೊಳಿಸಿ, ನೀರ್ ಹಾಕ್ಸಿ, ರೋಲರ್ ಓಡಿಸಿ, ಲೆವೆಲ್ ಮಾಡಿಸಿ, ಅದನ್ನ ಒಂದು ದೇವಸ್ಥಾನ ರೀತಿಯಾಗಿನೇ, ಅಂದ್ರೆ ದೇವಸ್ಥಾನ ರೀತಿ ಅನ್ನೋದಕ್ಕಿಂತ ದೇವಸ್ಥಾನನೇ ಉದ್ಭವ ಮಾಡಿ ಇಲ್ಲಿ ಒಂದು ಪೂಜೆ ಮಾಡುವಂತ ಕೆಲಸ ಒಂದು ವಾರದಿಂದ ಸತತವಾಗಿ ನಡೆದಿದೆ. ಇವತ್ತು ನಿನ್ನೆಯಿಂದ ಮೆರವಣಿಗೆ ಮೂಲಕ ಲಿಂಗನ ಈ ಗ್ರೌಂಡ್ ತರೋದಾಯ್ತು. ಇವತ್ತು ಬೆಳಗ್ಗೆಯಿಂದ ಪ್ರಾಣಿ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆ ಮತ್ತೆ ಹೋಮಗಳು, ಹವನಗಳು ಮಾಡೋದ್ರ ಮುಖೇನ ಇವತ್ತು ಹಬ್ಬನ ಮಾಡ್ತಾ ಇದ್ವಿ.